ಹನುಮಂತ್ ಚಲ್ವಾದಿ ಅವರ ಸಾರಥ್ಯದಲ್ಲಿ ಭೀಮಧ್ವನಿ ಬಂದ್ರೆ ಒಬ್ಬೊಬ್ಬ ಸರಿಯಾಗಿ ಮಾಡ್ಕೊಳ್ತೀವಿ ಯಾರ ಅಪ್ತಿರ್ ಭೂಮಿ ಅಲ್ಲ ನಮ್ಗೆ ಕೇಳಿದಿರ ಹೋಗಲಿ ನೀವೇನು ಅಧಿಕಾರ ತಗೊಬಿಟ್ಟು ಕೊಟ್ಬಿಡ್ರಿ ಐನೂರು ವರ್ಷದಿಂದ ಬಾಳ್ತಾರ ನಾವಿಲ್ಲಿ ರೇಷ್ಮೆ ಬೆಳ್ಕೊಂಡಿದೀವಿ ಹಾಲು ಕರೀತಾ ಇದೀವಿ ಕೂಲಿ ಮಾಡ್ತಾ ವ್ಯವಸಾಯ ಮಾಡ್ತಾ ಇದೀವಿ ಏನೇನೋ ಮಾಡ್ಕೊಂಡು ನಾವು ಕೆಲ ಕಳೀತಾ ಇದೀವಿ ಅಂತೆ ನೀವು ಯಾರು ಹೇಳಿಲ್ಲ ಕೇಳಿಲ್ಲ ತಗೊಂಡು ಜಮೀನು ಕೊಟ್ಬಿಡ್ರಿ ನಾವ್ ಏನ್ ಮಾಡಾನೆ ಎಲ್ಗೋಗಾನೆ ಎಲ್ಲ ವಿಷ ಕೊಟ್ಬಿಡ್ರಿ ಇಲ್ಲ ನೀವು ನೀವಾಮ್ ಏನ್ ಬೇಕೋ ಮಾಡ್ಕೊಡ್ರಿ ಈ ವಿಚಾರವಾಗಿ ಯಾರಾದ್ರೂ ಈ ಅಕ್ವೈರೋ ಅಥವಾ ಭೂ ಸ್ವಾಧೀನದ ಬಗ್ಗೆ ಯಾರಾದ್ರೂ ಪರವಾಗಿ ಮಾತಾಡಕ್ ಬಂದ್ರೆ ಅವ್ರಿಗೆ ಇಡೀ ಊರ್ನಲ್ಲಿ ಹೆಂಗಸರುಗಳನ್ನೆಲ್ಲ ಸೇರಿಸಿ ಪರ್ಕೆ ಸೇವೆ ಮಾಡಿಸ್ತೀವಿ ಇಲ್ಲಿ ಇಲ್ಲಿ ನಮ್ಮೂರಲ್ಲಿ ಪ್ರತಿ ದಿನ ಒಂದ್ ಎರಡ್ ಸಾವಿರ ಲೀಟರ್ ಹಾಲದೆ ವರ್ಷ ತಿಂಗಳಿಗೆ ಒಂದ್ ಹನ್ನೆರಡರಿಂದ ಹದಿನೈದು ಲಕ್ಷ ಹಾಲಿನ ಬಿಲ್ ಆಯ್ತದೆ ಯಾವೊಂದು ಕೊಡ್ತಾನೆ ಅದನ್ನೆಲ್ಲ ತಂದೆಗಳನ್ನೆಲ್ಲ ಕಿರ್ಕೊಂಡ್ಬಿಟ್ರೆ ಎಲ್ಲಿ ಹೋಗ್ತಾರೆ ಜನಗಳು ಒಂದ್ ಕೂಲಿ ಮತ್ತೊಂದು ರೇಷ್ಮೆ ರೇಷ್ಮೆ ಒಂದು ಐನೂರು ಸಾವಿರ ಕೆಜಿ ಪ್ರತಿ ತಿಂಗಳು ಪ್ರತಿ ತಿಂಗಳು ಐನೂರು ಸಾವಿರ ಎರಡ್ ಸಾವಿರ ಕೆಜಿ ಅಂತ ಬೆಳೆಯುವಂತ ರೈತರವ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ ಅವ್ರಿಗೆಲ್ಲ ನೀವು ಭೂಮಿ ಎಲ್ಲ ಕಿತ್ಕೊಂಡ್ಮೇಲೆ ದುಡ್ಡ ನಾವು ತಿನ್ನಕೂರ್ ಎಕರೆ ಎಲ್ಲಿ ಅಡಿಕೆ ಬಾಳೆ ರೇಷ್ಮೆ ಎಲ್ಲಾ ಬೆಳೆನೇ ಇಂತ ಇಂಥ ಭೂಮಿ ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ವಾಕ್ ಹೇಳಲ್ಲ ದಯವಿಟ್ಟು ವಾಕ್ ಬೇರೆ ನಿಲ್ಸಿ ಕೈ ಮುಗಿದು ಕೇಳ್ತೀವಿ ಇದನ್ನ ನಿಲ್ಲಿಸಿದ್ರೆ ಒಳ್ಳೇದು ಕೈ ಮುಗಿದಕ್ಕೆ ನೀವು ಬೆಲೆ ಕೊಡ್ಲಿಲ್ಲ ಅಂದ್ರೆ ತಗೋತೀವಿ ಅದಕ್ಕೆ ಮುಂದೆ ಆಗೋ ಅನಾಹುತಿಗಳಿಗೆ ನೀವೇ ಕಾರಣ ಸರ್ಕಾರ ಸಾವಿರ ಎರಡ್ ಸಾವಿರ ಕೆಜಿ ಅಂತ ಬೆಳೆಯುವಂತ ರೈತರವ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ ಅವ್ರಿಗೆಲ್ಲ ನೀವು ಎಲ್ಲ ಕಿತ್ಕೊಂಡ್ ಮೇಲೆ ದುಡ್ಡ ದುಡ್ಡಾ ತಿನ್ನಾಕು ಎರಾವರಿ ಅಡಿಕೆ ಬಾಳೆ ಎಲ್ಲ ಬೆಳೆನೂ ಅದ ಇಂಥ ಭೂಮಿ ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ವಕ್ರೇಳಲ್ಲ ದಯವಿಟ್ಟು ವಕ್ರೆ